ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕರ್ನಾಟಕದ ಒಂದು ಅದ್ಭುತ ದೇವಾಲಯದ ಬಗ್ಗೆ ಮಾತಾಡ್ತಾ ಹೋಗೋಣ. ಅದೇ ಲೇವಾದೇವಿ ದೇವಾಲಯ. ಈ ಹೆಸರಿನ ಹಿಂದೆಯೇ ಒಂದು ಅದ್ಭುತ ಆಸಕ್ತಿದಾಯಕ ಕಥೆಯೇ ಇದೆ. ಇನ್ನು ಈ ಸ್ಥಳೀಯ ಜನರು ಹೇಳುವ ಪ್ರಕಾರ ಇಲ್ಲಿ ಪೂಜಿಸಲ್ಪಡುವಂತಹ ಲೇವಾದೇವಿ ಶಕ್ತಿ ಸ್ವರೂಪಿಣಿ. ಹಾಗೆ ಈ ದೇವಸ್ಥಾನವು ಅನೇಕ ಶತಮಾನಗಳಿಂದ ಗ್ರಾಮದ ಜನರ ಭಕ್ತಿಯ ಕೇಂದ್ರವೂ ಆಗಿದೆ. ಇನ್ನು ಹಬ್ಬದ ದಿನಗಳಲ್ಲಿ ಸಾವಿರಾರು ಭಕ್ತರು ಇಲ್ಲಿ ಆಗಮಿಸುತ್ತಾರೆ. ಈ ದೇವಸ್ಥಾನವು ನಮ್ಮ ಕರ್ನಾಟಕದ ಸುಂದರ ಹಳ್ಳಿಯೊಂದರಲ್ಲಿ ನೆಲೆಗೊಂಡಿದೆ. ಈ ಪ್ರಕೃತಿಯ ಮಧ್ಯದಲ್ಲಿ ಹಸಿರು ಮರಗಳ ನಡುವೆ ದೇವಾಲಯಕ್ಕೆ ಬರುವಾಗಲೇ ಮನಸ್ಸಿಗೆ ಶಾಂತಿಯಾಗುತ್ತದೆ. ಇನ್ನು ದೇವಾಲಯದ ಸುತ್ತಲಿನ ವಾತಾವರಣವೇ ನಮಗೆ ದೇವಿಯ ಅನುಭವವನ್ನು ನೀಡುತ್ತದೆ. ಇನ್ನು ಈ ದೇವಸ್ಥಾನದಲ್ಲಿ ದೈನಂದಿನ ಪೂಜೆಗಳು ಬಹಳ ನಿಷ್ಠೆಯಿಂದ ನಡೆಯುತ್ತವೆ. ಬೆಳಗ್ಗೆ ಮತ್ತು ಸಂಜೆ ಆರತಿಗಳು ನಡೆಯುತ್ತವೆ. ಇನ್ನು ವಿಶೇಷವಾಗಿ ಹೇಳೋದಾದರೆ ನವರಾತ್ರಿ ಅಥವಾ ದೇವಿಯ ಹಬ್ಬದ ದಿನಗಳಲ್ಲಿ ಇಲ್ಲಿ ಭಜನೆಗಳು, ಹೂವಿನ ಅಲಂಕಾರಗಳು, ದೀಪೋತ್ಸವಗಳು ಇವೆಲ್ಲವೂ ಮನಸ್ಸಿಗೆ ಆನಂದ ನೀಡುವ ಥರ ಇರುತ್ತವೆ. ಇದು ಲೇವಾದೇವಿ ದೇವಾಲಯದ ಸಣ್ಣ ಪರಿಚಯ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.